ಸಾಮಾನ್ಯ ಸಭೆಯಲ್ಲಿ ಚರ್ಚೆಗಳಿಲ್ಲ, ಸಂಶಯಕ್ಕೆ ಎಡೆ ಮಾಡಿದ ಸದಸ್ಯರೇ ಮೌನ. ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಇಪ್ಪತ್ತೈದರಂದು ಅರಸೀಕೆರೆಯ ನಗರಸಭೆಯ ಸಾಮಾನ್ಯ ಸಭೆಯನ್ನು ಕರೆಯಲಾಗಿದ್ದು, ಸಭೆಯಲ್ಲಿ ಕೇವಲ ಇಬ್ಬರು ಸದಸ್ಯರುಗಳಾದ ವೆಂಕಟಮುನಿ ಮತ್ತು ಮೇಲುಗಿರಿಯಪ್ಪ ಧ್ವನಿ ಎತ್ತಿ ಮಾತನಾಡಿದರು. ಬಿಎಚ್ ರಸ್ತೆಯ ಎರಡೂ ಬದಿಯ ಚರಂಡಿ ಕಸ ಕಡ್ಡಿಗಳಿಂದ ತುಂಬಿದ್ದು, ಅದನ್ನು ಹೂಳೆತ್ತುವ ಕಾರ್ಯ ಮಾಡಿ ನಂತರದಲ್ಲಿ ಹೋಗಿರುವ ಸ್ಲ್ಯಾಬ್ಗಳನ್ನು ತೆರವು ಮಾಡಿ ಹೊಸ ಸ್ಲ್ಯಾಬ್ಗಳನ್ನು ಹಾಕಬೇಕೆಂದು ಸಭೆಯಲ್ಲಿ ಸದಸ್ಯರಾದ ವೆಂಕಟಮುನಿ ಅವರು ಧ್ವನಿ ಎತ್ತಿದ್ದರು. ಉಳಿದ ಸದಸ್ಯರುಗಳ ಮೌನ ಅನುಮಾನಕ್ಕೆ ಕಾರಣವಾಗಿದೆ. ನ್ಯೂಸ್ ಬ್ಯೂರೋ ದರ್ಶನ್, ವರದಿಗಾರರು ಎಸ್ಪಿ ನೈನ್ ನ್ಯೂಸ್ ಅರಸೀಕೆರೆ.
ಪರ್ಸೆಂಟ್ವರೆಗೂ ಇರ್ತಾ ಇತ್ತು. ಜನನ ಎಂಬತ್ತು ಪರ್ಸೆಂಟ್ ಇರ್ತಾ ಇತ್ತು, ಮರಣ ಇಪ್ಪತ್ತು ಪರ್ಸೆಂಟ್ ಇರ್ತಾ ಇತ್ತು. ಯಾಕೆ ಈ ವ್ಯತ್ಯಾಸ ಅಂತಕ್ಕಂಥದ್ದನ್ನು ಸ್ವಲ್ಪ ಇದರ ಕಾರಣಗಳನ್ನು ಕಂಡುಹಿಡಿಯತಕ್ಕಂಥ ದೃಷ್ಟಿನಲ್ಲಿ ಇಡೀ ರಾಜ್ಯದಲ್ಲಿ ಒಂದು ನಗರಸಭೆ ಅಂತ ದೃಷ್ಟಿಯಿಂದ ಅಲ್ಲ, ಇದನ್ನು ನೋಡಿದಾಗ ಪರಿಣಾಮ ಸ್ವಲ್ಪ ಅಷ್ಟು ಸೂಕ್ತವಾಗಿ ಕಾಣಲ್ಲ. ಇದರಲ್ಲಿ ಏನೋ ವ್ಯತ್ಯಾಸ ಇದೆ, ಇದಕ್ಕೆ ಕಾರಣ ಏನು, ಯಾತಕ್ಕೆ ಈ ಥರ ಜನರು ಮರಣ ಹೊಂದ್ತಾ ಇದ್ದಾರೆ ಅಂತೇಳಿ ಸ್ವಲ್ಪ ಫ್ರೀ ಕೊಡಲ್ಲ. ಸರ್ಕಾರದಿಂದ ನಿಗದಿಪಡಿಸಿದ ದರಕ್ಕೆ ಕೊಡ್ತಾರೆ. ಕೆಲವು ಅನಾಥಾಶ್ರಮಗಳು ಅಂಥವು ಇಂಥವು ಫ್ರೀ ಇರುತ್ತೆ, ಇವು ಸಿಗಲ್ಲ. ವ್ಯಾಪ್ತಿನಲ್ಲಿ ಎಲ್ಲಿ ಜಾಗ ಇರುತ್ತೋ ಎಲ್ಲ ಸಮಾಜಕ್ಕೂ ಕೊಟ್ಟರು. ಅವ್ರಿಗೆ ಕೊಟ್ಟರು, ಇವ್ರಿಗೆ ಕೊಟ್ಟರು, ಅವ್ರಿಗೆ ಬೇಡ ಇವ್ರಿಗೆ ಬೇಡ ಅನ್ನೋ ಪ್ರಶ್ನೆ ಇಲ್ಲ. ಅವ್ರು ಯಾವ ಜಾಗ ಹುಡುಕೊಂಬರ್ತಾರೆ, ಕಾನೂನಾತ್ಮಕವಾಗಿ ಯಾವ ಜಾಗ ಸಜ್ಜಾಗುತ್ತೆ, ಆ ಸಜ್ಜಾದಂಥ ಜಾಗಕ್ಕೆ ಈಗ ಬಸವಣ್ಣವರು ಬಸವೇಶ್ವರದ್ದು ಸ್ಟಾರ್ಟ್ ಆಗಿದೆ, ನಾನು ದುಡ್ಡು ಕೊಟ್ಟಿದ್ದೀನಿ. ಈಗ ಸಂಗೊಳ್ಳಿ ರಾಯಣ್ಣವ್ರದ್ದು ಸ್ಟಾರ್ಟ್ ಆಗುತ್ತೆ, ಅದಕ್ಕೂ ದುಡ್ಡು ಕೊಟ್ಟಿದ್ದೀನಿ. ಈಗ ಎಲ್ಲ ನನ್ನ ಗ್ರ್ಯಾಂಟ್ನೇ ಕೊಟ್ಟಿದ್ದೀನಿ, ಮಾಡ್ತಾರೆ. ಈಗ ಈಗ ಕುವೆಂಪು ಅವ್ರದ್ದು ಆಗುತ್ತೆ, ಅದಕ್ಕೂ ಕೊಡೋಣ, ಅದಕ್ಕೂ ಮಾಡಿ, ಎಲ್ಲಕ್ಕೂ ಕೊಡೋಣ, ಅದಕ್ಕೇನು ಪ್ರಶ್ನೆ ಇಲ್ಲ. ಯಾರು ಇದನ್ನ ಎಲ್ಲೆಲ್ಲೋ ಅಪಪ್ರಚಾರ ಮಾಡೋದು ಬೇಡ, ಯಾರು ಅವ್ರಿಗೆ ಬೇಕಾದಾಗೆಲ್ಲ ಹೊಡ್ಕೊಳ್ಳೋದಿಲ್ಲ. ಯಾವುದೇ ಸಮಾಜ ಯಾವುದೇ ಸಮಾಜ ನಮ್ಮ ದಾರ್ಶನಿಕರ, ನಮ್ಮ ಸಮಾಜದ ಹಿರಿಯರ ದಾರ್ಶನಿಕರ ಪುತ್ಥಳಿಗಳನ್ನ ಅನಾವರಣ ಮಾಡ್ಕೋತೀವಿ ಅಂತ ಹೇಳ್ಕೊಂಡ್ರೆ ಆ ಪುತ್ಥಳಿಗಳನ್ನ ಅನಾವರಣ ಮಾಡೋಕ್ಕೆ ನಗರಸಭೆಯಿಂದ ಜಾಗ ಕೊಡ್ತೀವಿ ಮತ್ತು ಎಲ್ಲರ ಸಹಾಯದೊಂದಿಗೆ ಆ ಪುತ್ಥಳಿಯನ್ನು ನಿರ್ಮಾಣ ಮಾಡೋದಕ್ಕೆ ಸಹಕರಿಸ್ತೀವಿ ಅಂತೇಳಿ ಒಂದು ಸಾರ್ವಜನಿಕವಾದ ಮೆಸೇಜು. ಇದು ಏನಪ್ಪ ಅವರು ಒಬ್ಬನೇ ಮಾಡ್ಕೊತಾರೆ ಅನ್ನೋದು ಆಗೋದು ಬೇಡ. ಎಲ್ಲ ಸಮಾಜದವರಿಗೂ ಅವ್ರಿಗೂ ಇರುತ್ತೆ. ಈಗ ವಾಲ್ಮೀಕಿ ಸಮಾಜಕ್ಕೆ ಹೇಳಿದೆ, ಕೊಡಲಿಲ್ಲ ಹನುಮಪ್ಪರು ಕೊಟ್ಟಾರ, ಅದು ಅದನ್ನು ಮಾಡಿ. ವಾಲ್ಮೀಕಿ ಅವ್ರಿಗೂ ಅವ್ರು ಏನು ಹೇಳ್ತಾರೆ ಆ ಸಮಾಜ ರೈತರ ಮೇಲೆ ಹಾಕ್ಬೇಕು, ಎರಡು ರೂಪಾಯಿ ಮಾರ್ಬೇಕು.
ಅದ್ರ ಬದಲು ಯಾಕೆ ಬೇಕು? ಟ್ರ್ಯಾಕ್ಟರ್ ಬಂದು ತುಂಬ್ಕೊಂಡು ಹೋಗ್ತಾನೆ ಬಿಡಿ ಅವ್ನು, ನಮ್ಗೆ ಯಾಕೆ ಬೇಕು? ಈಗ ಮಾತ್ರ ಯಾರೋ ಈಗ ನಮ್ಮ ತೋಟಕ್ಕೆ ತಗೊಂಡೋಗ್ಬೇಕಾ ಗೊಬ್ಬರವ, ಒಂದು ಸಿಮೆಂಟಿನ ಚೀಲ ತರ್ತೀನಿ, ಅದು ತುಂಬ್ಕೆತೀನಿ, ಎಷ್ಟು ಕೆ ಜಿ ಅಂತ ತೂಕ ಮಾಡಿ ಕೊಡಿ, ತಗೊಂಡೋಗ್ತೀನಿ. ಅದಕ್ಕೂ ನೀನು ಪ್ಯಾಕ್ ಮಾಡಿ, ನೀನು ಒಲೆಯಲ್ಲಿ ಕೂತ್ಕೊಂಡು ಅದಕ್ಕೂ ಬೇರೆ ಇದು ಮಾಡಿ, ಅದು ಎರಡು ರೂಪಾಯಿ ನಾನು ಗೊಬ್ಬರ ತಗೊಂಡ್ಬಂದೆ ಅಂತ ಯಾಕೆ ಹೇಳ್ಬೇಕು ಅವನು? ಬೇಡ, ಒಂದು ರೂಪಾಯಿ ತಗೊಂಡೋಗ್ಬಿಡಿ. ಹಾಂ, ನಿರ್ವಹಣೆ ಸಾಕು, ಕರೆಕ್ಟ್ ಮಾಡಿದ್ದಾರೆ. ಹಾಂ ಹಾಂ ಎಲ್ಲ ಚೀಲ ತುಂಬೋದು ಬೇಡ, ನಾವು ಹೇಳ್ತಾ ಇದ್ದೀವಿ. ಏ ಬೇಡ ಅಂತಲ್ಲ ಅದು, ಈಗ ಈಗ ಬದಲಾವಣೆ ಮಾಡ್ರಿ ಯಾರು? ಹಾಂ ಹಾಂ ಬೇಡ. ಯಾರು ಮಾಡಿ ಗುಡಾಕಿ ಒಂದ್ ಕಡೆ ಯಾವ ರೈತರು ಬರ್ತಾರೆ ಆ ಅವ್ರಿಗೆ ಒಂದು ರೂಪಾಯಿ ಕೆ ಜಿ ಹಂಗೆ ಲೋಡನ್ನು ನೀವೇ ತುಂಬಿಕೊಳ್ಳಿ. ಅವನು ತುಂಬ ಕಾಲ್ದರ ಅವ್ರಿಗೆ ಕೊಟ್ಟಿದ್ದೀನಿ, ಕಾರ್ಯ ಇವ್ರಿಗೆ ನಮಗೆ ಕೊಟ್ಟಿಲ್ಲ, ಆಗ ಒಳ್ಳೇದು, ಒಳ್ಳೆಯ ಸಂಪ್ರದಾಯ. ಅವ್ರಿಗೆ ಗೊತ್ತಾಗಬೇಕು ನಗರಸಭೆಯಲ್ಲಿ ಇಷ್ಟು ಆದಾಯ ಕೊಟ್ಟಿದ್ರೆ ಸಂತೋಷ, ಒಳ್ಳೇದು. ಹ್ಮ್. ನೀವು ಬೇಕಾದ್ರೆ ಚರ್ಚೆ ಓದ್ಕೊಂಡು ಹೋಗೋದಲ್ಲ, ಒಮ್ಮೆ ಓದುತ್ತೆ ಚೆನ್ನಾಗಿ. ನೀವು ಸದಸ್ಯರುಗಳು ಏನಪ್ಪ ಇಲ್ಲಿಗೆ ಓದ್ಕೊಂಡು ಹೋಗೋದು ಅನ್ನೋದು ಬೇಡ. ನಿಮಗೂ ಏನಾದರೂ ಈ ಬಂದಿರತಕ್ಕಂಥ ಆದಾಯದಲ್ಲಿ ಏನಾದರೂ ಗಣನೀಯವಾದಂಥ ವ್ಯತ್ಯಾಸ ಇದ್ದರೆ, ಬರಬೇಕಾದಂಥ ಆದಾಯ ಕಡಿಮೆ ಆಗಿದ್ದರೆ ಯಾಕೆ ಕಡಿಮೆ ಆಯಿತು, ಆಮೇಲೆ ಯಾವ ಬಾಬತ್ನಲ್ಲಿ ಎಟ್ನಲ್ಲಿ ಹಣ ಜಾಸ್ತಿ ಬಂದಿದೆ, ಹೋದ ವರ್ಷಕ್ಕಿಂತ ಹೋದ ತಕ್ಷಣ ನನಗೊಂದು ಫೋನ್ ಹೊಡಿತಾರೆ, ಏನಪ್ಪ ಮಿಂಚಿಸ್ತಾ ಇದೆಯಲ್ಲ ಅರಸೀಕೆರೆ, ಯಾವ ಗ್ರಾಂಟ್ ಇದು ಎಷ್ಟು ಅಂತ ನನಗೆ ಗೊತ್ತೇ ಇಲ್ಲಪ್ಪ, ನಗರಸಭೆ ಪ್ರಾಜೆಕ್ಟ್ ಅಂತ ಹೇಳ್ತೀವಿ. ಒಳ್ಳೆ ಕೆಲಸ ಮಾಡಿದ್ದೀರಿ, ಮಾಡಿ ಇನ್ನೂ ಅದನ್ನು ಪೂರ್ಣಗೊಳಿಸಿ. ಚೆನ್ನಾಗಿ ಬಂದಿದೆ, ಕೆಲಸ ಚೆನ್ನಾಗಿ ಬಂದಿದೆ. ಈ ಯಾವನೋ ಏನೋ ಬುರ್ಕತಾನೆ ಅಂತ ನೀವೇನು ಹೆದರ್ಕೋಬೇಡಿ, ಮಾಡಿ ಒಳ್ಳೆ ಕೆಲಸ ಮಾಡಿ. ನೂರು ವರ್ಷ ಆದ್ರೂ ಏನೂ ಆಗೋದಿಲ್ಲ. ಇದು ಅರಸೀಕೆರೆಗೆ ಒಂದು ಫಲ ಬಂದಿದೆ. ಪಿ ಡಬ್ಲ್ಯೂ ಅದಕ್ಕೆ ಇಷ್ಟು ಇವಕ್ಕೆಲ್ಲ ಹತ್ತತ್ತು ಪರ್ಸೆಂಟ್ ಕೆಲಸ ಯಾವಾಗ ಕೊಡ್ತಾರಲ್ಲ, ಅವ್ನು ಇನ್ನೇನಾಗ ಕಾಂಟ್ರಾಕ್ಟ್ ಉದ್ಧಾರ ಆಗುತ್ತೆ. ಮೂವತ್ತೆರಡು ಪರ್ಸೆಂಟ್ ಲೆಸ್ ಹಾಕ್ಯಾನೆ, ಗ್ಯಾರಂಟಿ ಕೊಡ್ಬೇಕು.
ಹಾಂ, ಎರಡು ವರ್ಷ ಸರ್.
ಹಂಗಾಗಿ ಇದು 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 ಪರೀಕ್ಷೆ ಮಾಡ್ಬೇಕಂಡ್ರಿ. ಇದ್ರಲ್ಲಿ ಎಸ್ ಆರ್, ನಿಮ್ಮ ಎಸ್ ಆರ್ ತಗೊಬನ್ರಿ, ಇಲ್ಲಿ
ಹಾಂ ಸರ್, ಎಸ್ ಸರ್.
ನಿಮ್ಮ ಎಸ್ ಆರು ತಗೊಬನ್ರಿ.
Yes sir.
ಹಾ, ನನಗೆ ಸ್ವಲ್ಪ ಡೌಟ್ ಬರ್ತಾ ಇದೆ.
ಇಲ್ಲ ಸರ್, ತಗೊಂಬರ್ತೀನಿ ವಿತ್ ಎಸ್ಟಿಮೇಷನ್.
ಅಲ್ಲ, ಕಾಂಪಿಟೇಷನ್ ಇರಲಿ ಸರ್, ಲೆಸ್ ಹೋಗ್ತಾ ಇದ್ದಾರೆ ಅಂದ್ರೆ ನಾನು ನಾನು ಇದು ಇದೊಂದೇ ನಗರಸಭೆಯಲ್ಲಿ ಇಷ್ಟು ಲೆಸ್ ನೋಡಿರೋದು.
ಸರ್ ಸರ್ ಒಂದು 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 ಸಬ್ಮಿಷನ್ ಸರ್.
ಹ್ಮ್
ಬಿ ಎಚ್ ರಸ್ತೆಯಲ್ಲಿ ಲೈಟ್ ಎಲ್ಲ ಹಾಕಿರೋದು ಅವರೇ ಹಾಕಿರೋದು sir. L E D lights B H ರಸ್ತೆಯಲ್ಲಿ ಹಾಕಿರೋದು ಎಲ್ ಇ ಡಿ ಲೈಟ್ಸ್ ಅವರೇ ಹಾಕಿರೋದು.
ಆ ಹಾ ಅಲ್ಲ ಸರಿ, ಅವನು ಹಾಕೇನೆ.
ಹಾಂ ಸರ್.
ನಾನು ಹೇಳೋದು ಇಷ್ಟೊಂದು ಲೆಸ್ಗೆ ಹಾಕಿ ಆ ಲೈಟ್ನು ಚೆನ್ನಾಗಿ ಹಾಕ್ಯಾನೆ, ನಾವು ನೋಡ್ಕೊಂಡು ಹೋಗ್ತೀವಲ್ಲ, ಅವನಿಗೆ ಅವನಿಗೆ ಹೆಂಗೆ?
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್. ಇದುವರೆಗಾಗಿ ಕಂಪ್ಲೇಂಟ್ ಬಂದಿಲ್ಲ ಸರ್ ಅದು.
ಹಾ
ಅಂದ್ರೆ ಅಷ್ಟು ಸಾಕಲ್ಲ, ಯಾರು ಹಾಕೊಂಡು ಕೆಲಸ ಮಾಡಿ ಅಂದ್ರೆ ಅಷ್ಟು ಹೆಸರು ಹೋಗ್ತಾರೆ ಕಾಂಪಿಟೇಷನ್ ಮಾಡ್ತಾರೆ.
ಹಾಂ.
ಅದು ಎಸ್ ಆರ್ ಟಿ ಸರ್. ಈವರೆಗೂ ಈವರೆಗೂ ಕಂಪ್ಲೇಂಟ್ ಬಂದಿಲ್ಲ ಸರ್. ಒಂದು ಲೈಟ್ ಕಂಪ್ಲೇಂಟ್ ಬಂದಿಲ್ಲ ಸರ್.
ಒಂದೇ ಒಂದೇ
ಒಂದು ಲೈಟ್ ಕಂಪ್ಲೇಂಟ್ ಬಂದಿಲ್ಲ ಸರ್. ಒಂದು ಲೈಟ್ ಕಂಪ್ಲೇಂಟ್ ಬಂದಿಲ್ಲ ಸರ್.
ಒಂದೇ ಒಂದು ಲೈಟ್
ಅಲ್ಲ, ಅದನ್ನೇ ನಾನು ಹೇಳ್ತಾ ಇದ್ದೀನಿ, ಚೆನ್ನಾಗಿದ್ದಾವ್ರಿ.
ಹಾಂ ಸರ್, ಹಾಂ ಸರ್,
ಇದು ಒಂದು ವರ್ಷ ಆಯ್ತು ಹಾಕಿ.
ಅದೇ ನಮ್ಮ ಗಂಟಿ ಹ್ಯಾಂಡ್ ಪೋಸ್ಟಲ್ಲಿ ಹಾಕಿವಿ ನೋಡಿ, ಅವ್ನು ಯಾವನ ಪಿ ಡಬ್ಲ್ಯೂ ಡಿ ಏನೋ ಒಂದು ಹತ್ತುತ್ತೆ, ಒಂದು ಉಳಿಯುತ್ತೆ.
ಹಾಂ ಸರ್,
ಅಲ್ಲಿ ಹೋದ್ರೆ ಮೂರು ಮೂರು ಹತ್ತಿರ್ತದೆ, ಒಂದು ಹತ್ತಲ್ಲ.
ಒಂದು ವರ್ಷ ಆಗಿದೆ, ಒಂದೇ ಒಂದು ಬಲ್ಬ್, ಒಂದೇ ಒಂದು ಲೈಟ್ ಹೋಗಿಲ್ಲ ಒಂದು ವರ್ಷ.
ಹಾಂ, ನಾನು ಅದನ್ನೇ ನೋಡ್ತಾ ಇದ್ದೀನಿ,
ಇನ್ನೊಂದು ವರ್ಷ ಆಯ್ತು ಹಾಕಿ.
ಹಾಂ ಎಸ್ ಸರ್.
ಇಷ್ಟೊಂದು ಎಸ್ ಹಾಕಿ ಅವ್ನು ಯಾರೋ P W
ಅದು ಮೂವತ್ತು ಪರ್ಸೆಂಟ್ S ಆಯ್ತು.
ಇಲ್ಲ sir, ಅದು ಎಸ್ ಸರ್.
S R ಪರಂ. ಹಾಂ, ಸ್ವಲ್ಪ ಎಸ್ ಆರ್ ಪರಮಲ್ಲಿ.